ಬಿಜೆಪಿಯ ಮಾಜಿ ಶಾಸಕರೊಬ್ಬರ ಆಪ್ತರೆಲ್ಲ ತುಂಬಾ ಅರೆಸ್ಟ್ ಆಗಿದ್ದಾರೆ. ಅವ್ರದ್ದು ಕೈವಾಡ ಇದೆ ಅನ್ನೋ ಒಂದು ಚರ್ಚೆಗಳು ಕೂಡ ಇರುವಂತದ್ದು.
ಯಾರ್ದು?
ಹಾಸನ ಮೂಲದ ಒಬ್ಬ
ಮಾಜಿ ಶಾಸಕ
ಬಿಜೆಪಿ ಶಾಸಕ
ಮಾಜಿ ಶಾಸಕರು, ಬಿಜೆಪಿ ಶಾಸಕರು, ಮಾಜಿ ಶಾಸಕರು
ಪ್ರೀತಮ್ ಗೌಡ ಅವರ PAಗಳನ್ನು ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ ಸರ್.
ಎಲ್ಲರೂ ಕೂಡ ಅವರ ಆಪ್ತರೇ ಅರೆಸ್ಟ್ ಆಗಿರೋದ್ರಿಂದ ಅವ್ರ ಪಾತ್ರ ಇದೆ ಅನ್ನೋದ್ರ ಬಗ್ಗೆ ಕೂಡ ಇನ್ವೆಸ್ಟಿಗೇಷನ್ ನಡೀತಾ ಇದೆ.
ನೋಡಿ ಅಣ್ಣ, ಅವ್ರ ಪಾತ್ರ ಇವ್ರ ಪಾತ್ರ ಅನ್ನೋದಕ್ಕಿಂತ ಹೆಚ್ಚಾಗಿ ಇವತ್ತು ಪ್ರತಿಯೊಬ್ಬರಿಗೂ ಒಂದು ಜವಾಬ್ದಾರಿ ಇದೆ. ಅದರಲ್ಲೂ ವಿಶೇಷವಾಗಿ ರಾಜ್ಯ ಸರ್ಕಾರದ ಮೇಲೆ ಹೆಚ್ಚಿನ ಜವಾಬ್ದಾರಿ ಇದೆ. ಜನ ಇವತ್ತು ಈ ಸತ್ಯ ಸತ್ಯತೆಯನ್ನ ಹೊರಗಡೆ ತಗೊಬರ್ಬೇಕು ಅಂತಕ್ಕಂಥದ್ದು ಪ್ರತಿಯೊಬ್ಬ ಕನ್ನಡಿಗನೂ ಕೂಡ ಇವತ್ತು ಆಶಿಸ್ತಾ ಇದ್ದಾನೆ. ಇದು it is just not a state news today, it's a national news. ಹೌದಲ್ವೇ? ವಿದೇಶದಲ್ಲೂ ಕೂಡ ಚರ್ಚೆ ಆಗಿದೆ ಈ ಟಾಪಿಕ್ಕು, ಹೌದಲ್ವೇ? ಮತ್ತೆ ಇದಕ್ಕೆ ಉತ್ತರ ಸಿಕ್ಬೇಕೋ ಬೇಡವೋ? ಇದಕ್ಕೆ ಉತ್ತರ ಸಿಕ್ಬೇಕಂದ್ರೆ ಯಾರು ಕೊಡ್ಬೇಕು ಉತ್ತರ? ಪಾರದರ್ಶಕವಾಗಿ ಆಗಬೇಕಲ್ವಾ ತನಿಖೆ?
ಸರ್,
ಆಗ್ತಾ ಇದೆಯಾ ಅದು? ಅದು ಪ್ರಶ್ನೆ.
ದೇವರಾಜೇಗೌಡರು ನೇರವಾಗಿ 100 ಕೋಟಿ ಆಫರ್ ಮಾಡಿದ್ರು ನನಗೆ ಕುಮಾರಸ್ವಾಮಿ ಹೆಸರು ತರಲಿಕ್ಕೆ ಅಂತ ಹೇಳ್ತಾರೆ ಸರ್. ಅದ್ರ ಬಗ್ಗೆ.
ನನಗೆ ಗೊತ್ತಿಲ್ಲ ಅಣ್ಣ ಅದು, ಯಾಕೆಂದ್ರೆ ದೇವರಾಜೇಗೌಡರಿಗೂ ನನಗೇನು ಸಂಪರ್ಕ ಇಲ್ಲ. ದೇವರಾಜೇಗೌಡರು ಹೇಳಿರ್ತಕ್ಕಂಥದ್ದು ನಾನು ಕೂಡ ಮಾಧ್ಯಮದಲ್ಲಿ ಗಮನಿಸಿದೆ, 100 ಕೋಟಿ ಆಫರ್ ಮಾಡಿದ್ರು, ಇನ್ನೊಂದು ಮಾಡಿದ್ರು ಅಂತ. ಬಟ್ ಇವೆಲ್ಲ ವಿಚಾರವಾಗಿ ಇವಾಗ ಅಂತಿಮವಾಗಿ ಒಂದು ತಾರ್ಕಿಕ ಅಂತ್ಯ ಕೊಡಬೇಕಲ್ವಾ? ಕೊಡ್ಲೇಬೇಕಲ್ವಾ? ಕೊಡ್ತಕ್ಕಂಥದ್ದಕ್ಕೆ ಯಾರಿಗೆ ಶಕ್ತಿ ಇದೆ? ಜನ ಯಾರನ್ನ ಆಯ್ಕೆ ಮಾಡಿ ಕೂರಿಸಿದ್ದಾರೆ?